ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನಾಗರ ಮುನ್ನೋಳಿ, ಮುಕಳಿ ಹಾಗೂ ಕಜಗೌಡನಟ್ಟಿ ಗ್ರಾಮಗಳಲ್ಲಿ ನಲವತ್ತೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ವಿವಿಧ ಕಾಮಗಾರಿಗಳಿಗೆ ರಾಯಭಾಗ ಶಾಸಕ ದುರ್ಯೋಧನ ಐಹೊಳೆ ಅವರು ಸೋಮವಾರ ಭೂಮಿ ಪೂಜೆ ನೆರವೇರಿಸಿದರು. ನಾಗರ ಮುನ್ನೋಳಿ ಗ್ರಾಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಗನವಾಡಿ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ಮಾಡಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ರಮೇಶ್ ಕಾಳನ್ನವರ್ ಮಾತನಾಡಿ, ಶಾಸಕ ಐಹೊಳೆ ಅವರು ಕಳೆದ ನಾಲ್ಕು ಅವಧಿಯಲ್ಲಿ ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಕಂಕಣಬದ್ಧರಾಗಿ ಕಾರ್ಯ ಮಾಡುತ್ತಿರುವ ಕುರಿತು ಹೆಮ್ಮೆ ವ್ಯಕ್ತಪಡಿಸಿದರು.
ದುರ್ಯೋಧನ ಐಹೊಳೆ ಸರ್ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಮ್ಮೂರಿಗೆ ಅಂಗನವಾಡಿ ಕಟ್ಟಡಕ್ಕೆ ಇವತ್ತು ವಿಶೇಷವಾಗಿ ಮುತುವರ್ಜಿ ವಹಿಸಿ ಇವತ್ತು ಇಪ್ಪತ್ತು ಲಕ್ಷವನ್ನು ಅನುದಾನವನ್ನು ನೀಡಿದರು. ಇದು ನಮ್ಮೂರಿನ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಮೊದಲನೇದಾಗಿ ಸನ್ಮಾನ್ಯ ದುರ್ಯೋಧನ ಐಹೊಳೆ ಸರ್ ಸರ್ ಅವರಿಗೆ ಧನ್ಯವಾದ ಸಂದರ್ಭ ತಿಳಿಸ್ತೀನಿ. ಇವತ್ತು ಜನಪ್ರಿಯ ಶಾಸಕರು ನಮ್ಮೂರಿಗೆ ಸಾಕಷ್ಟು ಕೆಲಸಗಳನ್ನು ಮಾಡ್ಯಾರ. ಇವತ್ತು ಇವತ್ತು ರಸ್ತೆ ಆಗಿರ್ಬೋದು, ಸಮುದಾಯ ಭವನ ಆಗಿರ್ಬೋದು, ಇವತ್ತು ಸ್ಕೂಲ್ ಕೊಠಡಿ ಆಗಿರ್ಬೋದು, ನೀರಾವರಿ ಯೋಜನೆ ಆಗಿರ್ಬೋದು, ಇವತ್ತು ನಾಗರಮುನ್ನೋಳಿಯಲ್ಲಿ ಒಂದು ಅಭಿವೃದ್ಧಿಯನ್ನು ಸಾಕಷ್ಟು ಇವತ್ತು ನಮ್ಮ ಶಾಸಕರು ಮಾಡ್ಯಾರ ಅನ್ನೋಕೆ ಹೆಮ್ಮೆಯಿಂದ ಇವತ್ತು ನಾನು ಒಂದು ಎರಡು ಮಾತನ್ನು ಹೇಳ್ತೀನಿ.
ಕಾರ್ಯಕ್ರಮದಲ್ಲಿ ಶಾಸಕ ದುರ್ಯೋಧನ ಐಹೊಳೆ ಸೇರಿದಂತೆ ಗಣ್ಯಮಾನ್ಯರನ್ನ ಹೂಮಾಲೆ ಹಾಕಿ ಸ್ಥಳೀಯರು ಸನ್ಮಾನಿಸಿ ಗೌರವಿಸಿದರು. ಅಷ್ಟೇ ಅಲ್ಲದೆ ಅಂಗನವಾಡಿ ಕಾರ್ಯಕರ್ತೆಯನ್ನೂ ಕೂಡ ಹೂಮಾಲೆ ಹಾಕಿ ಸನ್ಮಾನಿಸಲಾಯಿತು. ಹಾಗೇನೆ ಮೊಗಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಹಳೆಯ ಕಟ್ಟಡ ಶಿಥಿಲಗೊಂಡಿದ್ದು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ಟಡ ರಿಪೇರಿ ಕಾರ್ಯಕ್ಕೆ ಶಾಸಕ ಐಹೊಳೆ ಅವರು ಭೂಮಿ ಪೂಜೆ ಮಾಡಿದರು. ಕಾಮಗಾರಿಗೆ ಚಾಲನೆ ನೀಡಿದ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಹೇಶ್ ಬಾತೆ ಅವರು ಶಾಸಕ ಐಹೊಳೆ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಶ್ಲಾಘಿಸಿದರು.
ರಾಯಬಾಗ ಮತಕ್ಷೇತ್ರದ ಚು ಚು ಕರೋಶಿ ಜಿಲ್ಲಾ ಪಂಚಾಯಿತಿಯ ಮುಗುಳಿ ಗ್ರಾಮದಲ್ಲಿ ಇವತ್ತು ಶಾಲೆಗೆ ಎಂಟು ಲಕ್ಷ ರೂಪಾಯಿ, ಹತ್ತು ಲಕ್ಷ ರೂಪಾಯಿ ಹತ್ತು ಲಕ್ಷ ರೂಪಾಯಿ ದಲ್ಲಿ ರಿಪೇರಿ.
ಹತ್ತು ಹತ್ತು
ಇದು ಶಾಲೆ ಭಾಳ ದಿವಸದಿಂದ ಹಳೆಯ ಶಾಲೆ ಇರೋದ್ರಿಂದ ಅದನ್ನು ರಿಪೇರಿ ಮಾಡಲಿಕ್ಕೆ ನಾವು ಹಲವಾರು ಬಾರಿ ಕೇಳಿದ್ದು. ಮಾನ್ಯ ಶಾಸಕರು ಆ ಹತ್ತು ಲಕ್ಷ ರೂಪಾಯಿನ ಬಿಡುಗಡೆ ಮಾಡಿ ಅದನ್ನು ಬೇಗನೆ ಆ ಶಾಲೆಯನ್ನು ರಿಪೇರಿ ಮಾಡಿಕೊಡ್ರಿ ಅಂತ ಕಾಂಟ್ರಾಕ್ಟ್ ಇವರಿಗೆ ಹೇಳಿದ್ದೀವಿ. ಜಿಲ್ಲಾ ಪಂಚಾಯಿತಿಯ ಅಧಿಕಾರಿ ಹೊಸಮನಿಯವರು ಮತ್ತು ಎಲ್ಲರೂ ಕೂಡ ಬೇಗ ಮಾಡಿಸ್ಕೋಬೇಕು, ಮಕ್ಕಳಿಗೆ ಒಳ್ಳೆಯದು ಆ ಸ್ಕೂಲ್ ಆಗಬೇಕು ಅನ್ನುವಂಥ ವಿಚಾರವನ್ನು ಇಲ್ಲಿ ಹೇಳ್ತಾ, ಅದ್ರ ಜೊತೆಗೆ ನಾಗರಮುನ್ನೋಳಿಯಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಅಂಗನವಾಡಿ ಶಾಲೆಯಲ್ಲಿ ಸಹಿತ ಅಲ್ಲಿ ಪೂಜೆಯನ್ನು ಈಗಾಗಲೇ ಅಲ್ಲಿಯೂ ಮಾಡಿ ಬಂದಿದೆ.
ಅಂಗನ ಅಂಗನವಾಡಿ ಪೂಜೆ.
ಅದ್ರ ಜೊತೆಗೆ ಖಜನಹಟ್ಟಿ ಗ್ರಾಮದಲ್ಲಿ ಲಕ್ಷ್ಮೀ ದೇವರಿಗೆ ಹೋಗಲಿಕ್ಕೆ ಮತ್ತು ಅಲ್ಲಿ ಯಲ್ಲಮ್ಮಗೆ ಹೋಗಲಿಕ್ಕೆ ಕಳೆದ ವರ್ಷ ಒಂದು ಐದು ಲಕ್ಷ ರೂಪಾಯಿ ಮಾಡಿಸಿದ್ವು. ಈಗ ಅಲ್ಲಿಯೂ ಹದಿನೈದು ಲಕ್ಷ ರೂಪಾಯಿ ರೋಡನ್ನು ಅಲ್ಲಿಯೂ ಪೂಜೆ ಇದೆ. ಇಂಥ ಅಭಿವೃದ್ಧಿಯಲ್ಲಿ ಹಲವಾರು ಯೋಜನೆಗಳನ್ನ ಸಹಿತ ಈಗ ಮುಂದಿನ ದಿನಮಾನಗಳು ಅವನೂ ಹಾಕ್ಕೊಂಡಿದ್ದಾರೆ. ಮಾನ್ಯ ಶಾಸಕರು ನಮ್ಮ ಭಾಗಕ್ಕೆ ಇನ್ನೂ ಹೆಚ್ಚಿನ ಕೆಲಸ ಕೊಡಲಿ, ಅವ್ರ ಜೊತೆ ನಾವು ಯಾವಾಗಲೂ ಇದ್ದೇವೆ ಅನ್ನುವಂಥ ಮಾತನ್ನು ಸಹಿತ ಇಲ್ಲಿ ಹೇಳಿ ಇನ್ನೂ ಹೆಚ್ಚಿನ ಕೆಲಸಗಳನ್ನ ಅವ್ರು ಮಾಡ್ತಾರೆ ಅನ್ನುವಂಥ ಭರವಸೆಯನ್ನು ಸಹಿತ ನಮ್ಮ ಮಾಧ್ಯಮದ ಮುಖಾಂತರ ಇಡೀ ನಮ್ಮ ಮತಕ್ಷೇತ್ರದ ಜನರಿಗೆ ನಾನು ತಿಳಿಸಲಿಕ್ಕೆ ಬಯಸ್ತೇನೆ.
ಕಜಗೌಡನಹಟ್ಟಿ ಗ್ರಾಮದಲ್ಲಿ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಹೋಗುವ ಮಾರ್ಗದ ರಸ್ತೆ ಸುಧಾರಣೆ ಕಾಮಗಾರಿಗೂ ಕೂಡ ಇದೇ ಸಂದರ್ಭದಲ್ಲಿ ಶಾಸಕ ದುರ್ಯೋಧನ ಐಹೊಳೆ ಭೂಮಿ ಪೂಜೆ ನೆರವೇರಿಸಿ ಹದಿನೈದು ಲಕ್ಷ ರೂಪಾಯಿ ಮೊತ್ತದ ಕಾಮಗಾರಿಗೆ ಚಾಲನೆಯನ್ನ ನೀಡಿದರು. ಕಾರ್ಯಕ್ರಮದ ಭೂಮಿ ಪೂಜೆ ನೆರವೇರಿಸಿದ ಬಳಿಕ ಗ್ರಾಮಸ್ಥರು ಶಾಸಕ ದುರ್ಯೋಧನ ಐಹೊಳೆ, ಮುಖಂಡ ಮಹೇಶ್ ಬಾತೆ, ವಿಜಯ್ ಕೋಟಿವಾಲೆ ಮುಂತಾದವರನ್ನ ಹೂಮಾಲೆ ಹಾಕಿ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮವನ್ನ ಉದ್ದೇಶಿಸಿ ಶಾಸಕ ದುರ್ಯೋಧನ ಐಹೊಳೆ ಅವರು ಮಾತನಾಡಿ, ನಗರ ಮುನ್ನೋಳಿಯಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಮೊತ್ತದಲ್ಲಿ ಅಂಗನವಾಡಿ ಕೇಂದ್ರದ ಕಟ್ಟಡದ ಕಾಮಗಾರಿ, ಮೊಗಳಿ ಗ್ರಾಮದಲ್ಲಿ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಾಲಾ ಕಟ್ಟಡ ರಿಪೇರಿ ಹಾಗೂ ಕಜಗೌಡನಟ್ಟಿ ಗ್ರಾಮದಲ್ಲಿ ಹದಿನೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ಮಾಡಲಾಯಿತು ಎಂದರು.
ಅದನ್ನು ಗುತ್ತಿಗೆದ ಕೆಲಸ ತಗೊಳ್ಳೋದ್ರಿಂದ ನಮಗೂ ಭಾಳ ಮಹೇಶನಾಗ ನಮಗೆ ಖುಷಿ. ಅದಕ್ಕೆ ತಾವು ಒಳ್ಳೆಯ ರೀತಿಯಿಂದ ನಿಮ್ಮ ಊರ ಕೆಲಸ ಐತಿ, ನೀವೇ ಮುಂದಿಟ್ಟ ಚಂದಂಗಿ ತಾಯಿ ಲಕ್ಷ್ಮೀ ದೇವಿಗೆ ಹೋಗಕ್ಕೆ ಎಲ್ಲ ಭಕ್ತಾದಿಗಳಿಗೆ ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ನಿಮ್ಮೆಲ್ಲ ಕಳಕಳಿ ವಿನಂತಿಯನ್ನು ನಾ ಮಾಡ್ಕೊಂಡ, ಮತ್ತು ಉಳ್ಕದ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ನು ಕೂಡ ಸಹಕಾರ ಕೊಡ್ಬೇಕು ಕೆಲಸ ಮಾಡೋಕೆ. ಮತ್ತು ನಾನು ಕೂಡ ನಿಮ್ಮ ಎಲ್ಲರ ಜೊತೆ ನಾ ಅದನಿ, ನಿಮ್ಮ ಏನೇ ಊರ್ದ ಕೆಲಸ ಇದ್ದರೂ ಕೂಡ ನಾ ಪ್ರಾಮಾಣಿಕ ಸೇವೆ ಮಾಡೋಕೆ ನಾ ಬದ್ಧದನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಇವತ್ತು ನಾವು ನಾಗರಮೊಳಗಿ ಗ್ರಾಮದಲ್ಲಿ ಕೂಡ ಒಂದು ಇಪ್ಪತ್ತು ಲಕ್ಷ ರೂಪಾಯಿದಲ್ಲಿ ಅಂಗನವಾಡಿ ಕಟ್ಟಡದ ಭೂಮಿ ಪೂಜೆಯನ್ನು ಅಲ್ಲಿ ನೆರವೇರಿಸಿ, ತದನಂತರ ಮುಗುಳಿ ಗ್ರಾಮದಲ್ಲಿ ಸ್ಕೂಲ್ ರಿಪೇರಿಗೆ ಹತ್ತು ಲಕ್ಷ ರೂಪಾಯಿ ಅನುದಾನದಾಗ ಅದನ್ನು ಕೂಡ ನಾವು ಭೂಮಿ ಪೂಜೆಯನ್ನು ಮಹೇಶನ ಮತ್ತು ವಿಜಯನ ಎಲ್ಲರೂ ಮಾಡ್ಕೊಂಡ ಇವತ್ತು ಕದಗುನಟ್ಟಿ ಗ್ರಾಮದಲ್ಲಿ ಕೂಡ ಈಗ ಭೂಮಿ ಪೂಜೆಯನ್ನು ಮಾಡಿದೆವು. ತ ಈಗ ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟ ಒಳ್ಳೆಯ ರೀತಿಯಿಂದ ಕೆಲಸವನ್ನು ಮಾಡ್ಕೋಬೇಕು ಅಂತ ಹೇಳಿ ಅಂದು ಎಲ್ಲರಿಗೂ ಕೂಡ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊಂಡ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ ವಿಜಯ್ ಕೋಟಿವಾಲೆ, ಚಿಕ್ಕೋಡಿ ಜಿಲ್ಲಾ ಬಿಜೆಪಿಯ ರೈತ ಮೋರ್ಚಾ ಅಧ್ಯಕ್ಷ ರಾಜು ಹರಗನ್ನವರ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಮ್ಮಣ್ಣ ಬಂಬಲವಾಡೆ, ಈರ್ಗೌಡ್ ಪಾಟೀಲ್, ಚಿಕ್ಕೋಡಿ ಸಿಡಿಪಿಒ ಸಂಜೀವ್ ಕಾಂಬ್ಳೆ, ಜಿಲ್ಲಾ ಪಂಚಾಯಿತಿಯ ಚಿಕ್ಕೋಡಿ ವಿಭಾಗದ ಅಭಿಯಂತರ ಹೊಸಮನಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.